ವಿಜಯಪುರ ಪುರಸಭಾ ಉಪಾಧ್ಯಕ್ಷರ ಕಾರ್ಯವೈಖರಿಗೆ ಜನ ಮೆಚ್ಚುಗೆ. ವಿಜಯಪುರ ಪಟ್ಟಣದ 15ನೇ ವಾರ್ಡ್ನ ಟಿಪ್ಪು ನಗರ ವಿನಾಯಕನಗರಕ್ಕೆ ನಾಮಫಲಕ ಅಳವಡಿಸಿ ಸಾರ್ವಜನಿಕರ 8 ವರ್ಷಗಳ ಕನಸು ನನಸು ಮಾಡಲು ಕೆಎಸ್ಆರ್ಟಿಸಿ ನಿಲುಗಡೆ ನಾಮಫಲಕವನ್ನು ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ರವರು ಉದ್ಘಾಟಿಸಿ ಮಾತನಾಡಿ, ಕೆಎಸ್ಆರ್ಟಿಸಿ ಇಲಾಖಾ ವತಿಯಿಂದ 2017ನಲ್ಲಿ ಆದೇಶವಾಗಿದ್ದರೂ ಕೆಎಸ್ಆರ್ಟಿಸಿ ಬಸ್ಸುಗಳು ನಿಲ್ಗಡೆಯಾಗುತ್ತಿಲ್ಲ. ಇಲ್ಲ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಈ ಭಾಗದಲ್ಲಿ ಬಸ್ಸುಗಳ ನಿಲುಗಡೆಗೆ ಅವಕಾಶ ಕಲ್ಪಿಸಿ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಮಾಡಬೇಕು ಎಂದು ಮನವಿ ಮಾಡಿದರು. ಹಾಗೂ ಪುರಸಭಾ ಉಪಾಧ್ಯಕ್ಷರಾದ ತಾಜುನ್ನಿಸಾ ಮೆಹಬೂಬ್ ಪಾಷಾ ಟಿಪ್ಪು ನಗರದ ರಸ್ತೆಗಳಿಗೆ ಟಿಪ್ಪು ನಗರದ 1ನೇ ಕ್ರಾಸ್, ಟಿಪ್ಪು ನಗರದ 2ನೇ ಕ್ರಾಸ್, ಟಿಪ್ಪು ನಗರದ 3ನೇ ಕ್ರಾಸ್ ನಾಮಫಲಕವನ್ನು ಅಳವಡಿಸಿ ವಾರ್ಡಿನ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಯುವ ಮುಖಂಡ ಮೆಹಬೂಬ್ ಪಾಷಾ, ಪುರಸಭಾ ಸದಸ್ಯರಾದ ನಂದಕುಮಾರ್, ಕಾಂಗ್ರೆಸ್ ಯುವ ಮುಖಂಡರಾದ ಮಧು ಹಾಗೂ ಮೂರ್ತಿ ರಾಜಣ್ಣ, 15 ವಾರ್ಡ ಮುಸ್ಲಿಂ ಮುಖಂಡರು ಹಾಜರಿದ್ದರು.
ಯಾವುದೋ ಗಾರೆ ಕೆಲಸನೋ ಯಾವುದೋ ನೀನು ಮಾಡ್ತಾ ಇದೀಯಾ? ಬಸ್ ಪಾನಿ ಹೆಚ್ಚು
ಇರಲಿ, ಪರವಾಗಿಲ್ಲ, ಹೋಗಿ ಸಾಯ, ಪರವಾಗಿಲ್ಲ, ಹೋಗಿ.
ಬರ್ತದ ಎಲ್ಲಾರು ಬರ್ತದ?
ಏನ್ ಬಟ್ಟೆ ಏನು ಬಿಡಲ್ಲ ಪಾಪ.
ಪಟ್ಟಣದ ಕೋಲಾರ ರಸ್ತೆ ಇವತ್ತು ಟಿಪ್ಪು ನಗರ ಮತ್ತು ವಿನಾಯಕ್ ನಗರ, ಆಮೇಲೆ ವಿಜಯಪುರ ನ್ಯೂ ಟೌನ್ ಅಲ್ಲಿ ಬಸ್ ನಿಲ್ದಾಣದ ಅವಶ್ಯಕತೆ ಇತ್ತು. 2017ರಲ್ಲೇ ಆದೇಶ ಬಂದಿದ್ದು. ಆದ್ರೆ ಯಾರು ಇದುವರೆಗೂ ಬಸ್ಸುಗಳು ಇಲ್ಲಿ ನಿಲ್ಲಿಸ್ತಾ ಇಲ್ಲ. ಇವಾಗ ಉಪಾಧ್ಯಕ್ಷರಾದಂಥ ತಾಜುನ್ನೀಸ್ ಅವರು ಬಸ್ ನಿಲ್ದಾಣಕ್ಕೆ ಬೋರ್ಡ್ ಹಾಕಿ ಇಲ್ಲಿ ಬಸ್ಸು ನಿಲ್ದಾಣ ಮಾಡೋ ವ್ಯವಸ್ಥೆ ಮಾಡಬೇಕು. ಈ ಕೂಡಲೇ ಅವರು ಇದುವರೆಗೂ ಯಾರು ಬಸ್ ನಿಲ್ಲಿಸ್ತಾ ಇಲ್ಲ. ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಸಾರ್ವಜನಿಕರಿಗೆ ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೆ ತುಂಬ 50 ರೂಪಾಯಿ ಆಟೋ ಚಾರ್ಜ್ ಕೊಡೋ ಬದಲು ಇಲ್ಲೇ ಬಸ್ ಸ್ಟ್ಯಾಂಡ್ ಇಲ್ಲೇ ಇರೋದ್ರಿಂದ ಇಲ್ಲೇ ಸ್ಟಾಪ್ ಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಬಳೆ ಬಂದು ಬಸ್ ಸ್ಟ್ಯಾಂಡ್ ಇಲ್ಲೇ ಬಂದು ನಿಂತು ಸ್ಟಾಪ್ ಇದ್ದರೆ ಅವ್ರು ಆರಾಮಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗೋಷ್ಟಿರಲ್ಲ. ಇಲ್ಲೇ ನಿಂತ್ಕೊಂಡು ಬಡವರೆಲ್ಲ ಅಲ್ಲಿ ಅಲ್ಲಿ ತನಕ ಹೋಗೋಷ್ಟಿರಲ್ಲ, ಆಟೋ ಚಾರ್ಜ್ ಕಟ್ಟಷ್ಟಿರಲ್ಲ. ಸಾರ್ವಜನಿಕರು ಎಲ್ಲರೂ.